ಏನು ಮನುವಾದಿ ಸಮೂಹ ಇದೆಯಲ್ಲ, ಏನು ಈ ಈ ದೇಶದ ರಕ್ಷಣಾ ಮಂತ್ರಿ ಆದಂತಹ ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಭಾಳ ಕೇವಲವಾಗಿ ಮಾತಾಡಿದ್ದಾರೆ. ಏನು ಅಂದರೆ, ಯಾವಾಗಲೂ ಏನು ದಲಿತರೆಲ್ಲ ನೀವು ಯಾವಾಗಲೂ ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ಅಂಬೇಡ್ಕರ್ ಜಪ ಮಾಡೋದ, ದೇವ್ರ ಜಪ ಮಾಡಿದ್ರೆ ನಿಮಗೆ ಮೋಕ್ಷ ಸಿಗುತ್ತೆ ಅಂತ ಹೇಳಿದ್ದಾನೆ. ನಾವು ಈ ದಲಿತರು ನಾವು ಅದನ್ನು ಉಗ್ರವಾಗಿ ಖಂಡಿಸ್ತೀವಿ. ಕಾರಣ, ನಮಗೆ ಈ ದೇಶಕ್ಕೆ ಮತ್ತು ನಮ್ಮ ಹಿಂದುಳಿದ ವರ್ಗದವರಿಗೆಲ್ಲರಿಗೂ ಅಂಬೇಡ್ಕರ್ರು ದೇವರೇ. ನಮಗೆ ಯಾವ ದೇವತೆನೂ ಬಂದು ಇಲ್ಲಿ ಏನೂ ಕೊಡ್ತಾ ಇಲ್ಲ. ನಮಗೆ ದಲಿತರಿಗೆ ಹಿಂದುಳಿದವರಿಗೆಲ್ಲ ಸಿಗ್ತಾ ಇರೋದು ಅಂಬೇಡ್ಕರ್ ಬರೆದಿರೋ ಅಂಥ ಸಂವಿಧಾನದಿಂದ. ಹಾಗಾಗಿ ನಾವು ಇದನ್ನು ಉಗ್ರವಾಗಿ ಹೋರಾಟ ಮಾಡ್ತೀವಿ. ಮತ್ತು ಅಮಿತ್ ಶಾ ಮಂಡಿ ಊರಿ ಅವನು ನಾನು ಮಾತಾಡಿದ ತಪ್ಪಾಗಿದೆ, ನನ್ನ ಕ್ಷಮಿಸಬೇಕು ಅಂತೇಳಿ ಅಂಬೇಡ್ಕರ್ ಪ್ರತಿಮೆ ಮುಂದೆ ಕ್ಷಮೆ ಕೇಳೋವರೆಗೂ ನಾವು ಈ ಹೋರಾಟ ಬಿಡಲ್ಲ.
ಸರ್, ಮ- ಇಷ್ಟೆಲ್ಲ ಆದ್ರೂ ಕೂಡ ಏನು ಕೇಂದ್ರ ಸರ್ಕಾರದವ್ರು ಇದಕ್ಕೆ ರಿಯಾಕ್ಟ್ ಮಾಡ್ತಾ ಇಲ್ಲ, ಈ ಬಗ್ಗೆ ಏನು ಹೇಳ್ತೀರಾ?
ಅಲ್ಲ, ಕೇಂದ್ರ ಸರ್ಕಾರ ಅವರು ಯಾವಾಗಲೂ ದಲಿತ ವಿರೋಧಿ ಧೋರಣೆನೇ ಅನುಸರಿಸ್ತಾ ಇರೋದು. ಹಾಗಾಗಿ ಅವರು ಯಾವುದೇ ಕಾರಣಕ್ಕೂ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ.
ಆ, ಸರ್, ಈಗ ಮೊನ್ನೆ ಇತ್ತೀಚೆಗಷ್ಟೇ ಯಾರು ಮೋಹನ್ ಭಗವತ್ ಅವರು ಒಂದು ಹೇಳಿಕೆಯನ್ನ ನೀಡ್ತಾರೆ, ಅಂದ್ರೆ ರಾಮ ಮಂದಿರ ನಿರ್ಮಾಣ ಆಯ್ತು, ಅವಾಗ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಅಂತ ಹೇಳಿ.
ಅದು ಅವರ ನಮ್ಮ ಮುಂಚೆನೇ ಹೇಳಿಲ್ವಾ ಮನುವಾದ ಅಂತೇಳಿ. ಅವರು ಪೂಜೆ ಪುನಸ್ಕಾರದಿಂದ ಮಾಡ್ಕೊಂಡು ಏನು ದಲಿತ ಸಮೂಹನ ಮತ್ತು ಹಿಂದುಳಿದವ್ರನ್ನ ಏನು ಅವರ ಹಿಂದಿನಿಂದಲೂ ಅವರಿಗೆ ತಕ್ಕನೆ ನಡೆಸ್ಕೊಂಬಂದಿದ್ದಾರೋ ಆ ರೀತಿ ಅವರು ಅವರು ದೇವಸ್ಥಾನಗಳು ಪೂಜೆ ಪುನಸ್ಕಾರ ಇಲ್ಲ ಅಂದರೆ ಅವ್ರ ಜೀವನನೇ ಇಲ್ಲ. ಹಂಗಾಗಿ ಅವ್ರು ಹೇಳಲೇಬೇಕಾಗೈತೆ.
ಹ್ಮ್ ಈಗ ಮತ್ತೆ ಏನು ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಏನು ಸ್ವಾತಂತ್ರ್ಯ ಸಿಕ್ತಲ್ಲ, ಅದು ಲೆಕ್ಕಕ್ಕಿಲ್ವಾ ಸರ್ ಮತ್ತೆ?
ಅಲ್ಲ, ಅದು ಸ್ವಾತಂತ್ರ್ಯ ಸಿಕ್ಕಿರೋದು ಎಲ್ಲ ಜನಾಂಗಕ್ಕೂ ಸಿಕ್ಕಿದೆ, ಅವ್ರಿಗೂ ಸಿಕ್ಕಿದೆ. ಆದರೆ ಅವರು ಏನು ಮೂಢನಂಬಿಕೆ ಮತ್ತು ಈ ಗೊಡ್ಡು ಸಂಪ್ರದಾಯಗಳನ್ನ ಬೆಳೆಸ್ಕೊಂಬಂದಾರಲ್ಲ, ಅದನ್ನು ಅವ್ರು ಮಾಡ್ಕೊಂಬಂದು ಈ ರಾಮ ಮಂದಿರ ಕಟ್ಟಿದ ಮೇಲೆ ನಮಗೆ ಸ್ವತಂತ್ರ ಸಿಕ್ಕೈತಿ ಅಂತ ಹೇಳ್ತಾವ್ರೆ. ಪ್ರಿಯಾಂಕ್ ಖರ್ಗೆ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ಸಿದ್ದರಾಮಯ್ಯನವ್ರು ಇರ್ಬೋದು, ಯಾರೇ ಆಗಲಿ, ಹಿಂದುಳಿದರು, ಅಲ್ಪಸಂಖ್ಯಾತರು, ದಲಿತರು ಈ ರಾಜ್ಯದ ರಾಜ್ಯಭಾರ ಮಾಡ್ತಾವ್ರೆ ಅಂದರೆ ಮನುವಾದಿಗಳಿಗೆ ಮತ್ತು ಮೇಲ್ಜಾತಿಯವರಿಗೆ ಇದನ್ನು ತಡ್ಕೊಳಕ್ಕಾಗ್ತಾ ಇಲ್ಲ. ಹಾಗಾಗಿ ಏನಾರ ಮಾಡಿ ಇವರಿಗೆ ಒಂದಲ್ಲ ಒಂದು ಕಿರುಕುಳ ಕೊಡಬೇಕು ಅಂತೇಳಿ ಈ ಥರ ದೌರ್ಜನ್ಯ ಮಾಡ್ತಾವ್ರೆ.
ಸರ್, ಈ ಮು- ಅಂದ್ರೆ ಲಾಸ್ಟ್ ಕೊನೆಯದಾಗಿ ಅಮಿತ್ ಶಾ ಅವರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ನೀವು?
ಅಮಿತ್ ಶಾ ಅವರು ಕೂಡಲೇ ಅಂಬೇಡ್ಕರ್ ಪ್ರತಿಮೆ ಮುಂದೆ ನಾನು ಮಾತಾಡಿ ತಪ್ಪಾಯಿತು ಅಂತ ಕ್ಷಮೆ ಕೇಳಬೇಕು, ಮತ್ತು ಮೋದಿಯವರು ತಕ್ಷಣ ಅವ್ರನ್ನ ಸಂಪುಟದಿಂದ ಕೈ ಬಿಡಬೇಕು ಅಂತ ಹೇಳಿ ಈ ಮುಖಾಂತರ ಆಗ್ರಹ ಪಡಿಸ್ತಾ ಇದ್ದೀನಿ.
ಸರ್, ನಿಮ್ಮ ಹೆಸರು?
ರಾಮಣ್ಣ, ತುರುವೇಕೆರೆ.
Thank you sir.